ನಮಸ್ಕಾರ ವೀಕ್ಷಕರೇ, ಡ್ರೈವ್ಸ್ಪಾರ್ಕ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಆ್ಯಂಡ್ ನಾನು ಇವತ್ತು ಮಾತಾಡ್ತಿರೋದು ಹೊಸ ಮಹೀಂದ್ರ ಅಪ್ಡೇಟ್ ಆಗಿರುವಂತಹ ಬೊಲೆರೋ ಬಗ್ಗೆ. ಬೊಲೆರೋ ಕಾರ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇದೊಂಥರ ಎಸ್ ಯು ವಿ ಇದು ಆ್ಯಂಡ್ ರಗಡ್ ಎಸ್ ಯು ವಿ ಅಂತ ಹೇಳ್ಬೋದು. ಇಪ್ಪತ್ತೈದು ವರ್ಷಗಳಿಂದ ಇಂಡಿಯನ್ ಮಾರ್ಕೆಟಲ್ಲಿ ಇದ್ದು ಇವಾಗ ಇದಕ್ಕೆ ಒಂದಷ್ಟು ಚೇಂಜಸ್ನ ಮಹೀಂದ್ರದವ್ರು ತಂದಿದ್ದಾರೆ. ಆ್ಯಂಡ್ ಅದನ್ನು ನಾನಿವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ನೋಡ್ತಾ ಇರುವಂಥದ್ದು ಬ್ಲ್ಯಾಕ್ ಕಲರ್. ಇದು ಆಕ್ಚುಲಿ ಸ್ಟೆಲ್ತ್ ಬ್ಲ್ಯಾಕ್ ಎಡಿಷನ್ ಅಂತಲೂ ಬೇಕಾದರೂ ಕರಿಬೋದು, ಯಾಕಂದ್ರೆ ಅಷ್ಟೊಂದು ಶಾರ್ಪ್ ಆಗಿರುವಂತಹ ಒಂದು ಕಲರ್ ಅಂತ ಬೇಕಾದರೂ ಹೇಳ್ಬೋದು. ಆ್ಯಂಡ್ ನೀವು ನೋಡ್ತಾ ಇರೋದು ಬೊಲೆರೋನ ಬಿ ಏಯ್ಟ್ ಅನ್ನೋಂಥ ಒಂದು ವೇರಿಯಂಟ್. ಇದ್ರಲ್ಲಿ ನಮಗೆ ಮೂರು ವೇರಿಯಂಟ್ ಬರುತ್ತೆ, ಅದೆಲ್ಲಾನು ಕೂಡ ನಿಮಗೆ ಹೇಳ್ತೀನಿ. ಮೊದಲಿಗೆ ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡೋಣ. ಸೊ ಮಹೇಂದ್ರ ಬೊಲೆರೋ ಅಪ್ಡೇಟ್ ಆಗಿರುವಂತಹ ಈ ಒಂದು ಕಾರ್ ಏನಿದೆ, ಇದು ಆಕ್ಚುಲಿ ನಮಗೆ seven point nine nine lakhs ಇಂದ ನಮಗೆ ನೈನ್ ಪಾಯಿಂಟ್ ನೈನ್ ಲ್ಯಾಕ್ಸ್ ತನಕ ಹೋಗುತ್ತೆ ಇದು. ನೀವು ನೋಡ್ತಾ ಇರುವಂತ ಇದೊಂದು ವೇರಿಯಂಟ್ ಏನಿದೆ, ಇದು ಆಕ್ಚುಲಿ ಬೊಲೆರೋ ಬಿ ಏಯ್ಟ್ ಅನ್ನೋಂಥ ಒಂದು ವೇರಿಯಂಟ್. ಸೊ ಇದ್ರಲ್ಲಿ ಏನಿದೆ ಅಂತ ನೋಡುವಾಗ ನಮಗೆ ಫ್ರಂಟ್ ಅಲ್ಲಿ ನೋಡುವಾಗ ಹೊಸ ಒಂದು ಗ್ರಿಲ್ ನಮಗೆ ಮುಂದ್ಗಡೆ ಸಿಗುತ್ತೆ. ಅದ್ರ ಜೊತೆಗೆ ಹೊಸದಾಗಿರುವಂಥ ಫಾಗ್ ಲ್ಯಾಂಪ್ಸ್ ಅನ್ನು ಕೂಡ ನಾವು ಇದರಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿರುವಂಥ ಒಂದು ಲುಕ್ ಅಂತ ಹೇಳ್ಬೋದು. ನಾನು ಅವಾಗಲೇ ಹೇಳಿದ್ದೀನಿ, ತುಂಬಾ ರಗಡ್ ಆಗಿರುವಂಥ ಲುಕ್ ಅಂತ. ಅದೇ ರೀತಿ ನಾನು ಅವಾಗಲೇ ಹೇಳಿದ್ದೀನಿ, ಇದೊಂದು stealth black new colour option ಇದು ನೀವು ನೋಡ್ತಾ ಇರೋದು. ಇದು ಬಿಟ್ಟು ನಮಗೆ ಇದು ಬೇರೆ ಕಲರಲ್ಲೂ ಕೂಡ ಅವೈಲೇಬಲ್ ಇದೆ. ಇನ್ನು ವೀಲ್ ಬಗ್ಗೆ ಮಾತಾಡೋಣ. ವೀಲ್ ನಮಗೆ ತುಂಬಾ ವೈಡ್ ಆಗಿರೋದು ಸಿಗುತ್ತೆ. ವೀಲ್ನ ಸೈಜ್ ಬಗ್ಗೆ ಮಾತಾಡ್ತಾರೆ, ಫಿಫ್ಟೀನ್ ಇಂಚಿನ ಅಲಾಯ್ ವೀಲ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ಒಳಗೆ ನೋಡೋದಾದ್ರೆ ಹೊಸ ಸೀಟ್ ವಿತ್ ಲೆದರೇಟ್ ಅಪೋಲ್ಸ್ಟ್ರಿ ನಮಗೆ ಬರುತ್ತೆ. ತುಂಬಾ ಕಂಫರ್ಟಬಲ್ ಆಗಿರುವಂತಹ ಒಂದು ಡ್ರೈವ್ ನಮಗೆ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಈ ಮೂಲಕ ಹೇಳ್ತೀನಿ. ಅಂಡ್ ಅದೇ ರೀತಿ ನಾವು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಮಗೆ ಒಂದು ಟಚ್ ಇರುವಂತಹ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ನೀವು ತುಂಬಾ ದೊಡ್ಡದಾಗಿರುವಂತಹ ಒಂದು ಸಿಸ್ಟಮ್ ಏನು ಅಲ್ಲ, ಬಟ್ ನಾವು ಕೊಡುವಂತ ಪ್ರೈಸ್ಗೆ ಇದು ಓಕೆ ಅಂತ ಹೇಳ್ಬೋದು. ಇದನ್ನ ನೋಡಿದ್ರೆ ಟಚ್ ಅಂತ ಅನ್ಸಲ್ಲ, ಬಟ್ ನಮಗೆ ಇದು ಆಕ್ಚುಲಿ ಟಚ್ ಆಗಿ ವರ್ಕ್ ಮಾಡುತ್ತೆ. ಅದಲ್ಲದೆ ಒಂದಷ್ಟು ಫೀಚರ್ಗಳು ಕೂಡ ಇದೆ ನಮಗೆ ಇದರಲ್ಲಿ. ಬ್ಲೂಟೂತ್ ಮೂಲಕ ಫೋನ್ ನ ಕನೆಕ್ಟ್ ಮಾಡ್ಕೊಂಡು ನಾವು ಇದರಲ್ಲಿ ಸಾಂಗ್ಸ್ ಅನ್ನೆಲ್ಲ ಕೂಡ ಆಪರೇಟ್ ಮಾಡ್ಬೋದು. ಇದು ಆಕ್ಚುಲಿ ಫೇಸ್ ಲಿಫ್ಟ್ ಬೊಲೆರೋ ಇದು. ಅಂಡ್ ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಇನ್ನು ಮೆಕ್ಯಾನಿಕಲಿ ನಮಗೆ ಇದು ಏನು ಕೂಡ ಚೇಂಜ್ ಆಗಿಲ್ಲ. ಹಳೆ ಬೊಲೆರೋದಲ್ಲಿ ಇದ್ದಂತಹ ಅದೇ ಇಂಜಿನ್ ಸಿಗುತ್ತೆ, ಸೇಮ್ ಬಿ ಎಚ್ ಪಿನೇ ನಮಗೆ ಇದರಲ್ಲೂ ಕೂಡ ಸಿಗುತ್ತೆ. ಇದ್ರಲ್ಲಿ ನಮಗೆ five speed manual gear box ಕೂಡ ಸಿಗುತ್ತೆ. ಓವರ್ ಆಲ್ ಆಗಿ ಹೇಳಬೇಕಾದ್ರೆ ಬೊಲೆರೋ ಬಿ ಏಟ್ ಏನಿದೆ ಇದು ಆಕ್ಚುಲಿ ನಿಜವಾಗ್ಲೂ ಒಂದು ಒಳ್ಳೆ ವೇರಿಯಂಟ್ ಅಂತ ಹೇಳ್ಬೋದು. ಇದು ಕೊಡುವಂತಹ ಪ್ರೈಸ್ಗೆ ಜಸ್ಟಿಫೈ ಮಾಡೋಕ್ಕಾಗಿರುವಂತಹ ಒಂದು ಕಾರ್ ಇದು. ಅಂಡ್ ಅದೇ ರೀತಿ ನಾವು ಇದರ ಒಂದು ಎಲ್ಲಾ ವೇರಿಯಂಟಿನ ಪ್ರೈಸ್ ಬಗ್ಗೆ ನೋಡೋದಾದ್ರೆ, ನಾನು ಈಗ ತೋರಿಸಿದ್ದೀನಲ್ಲ, ಇದು ಬಿ ಏಟ್ ನಮಗೆ ಬಿ ಫೋರ್ ಅನ್ನುವಂಥ ಒಂದು ವೇರಿಯಂಟ್ ಇದೆ, seven point nine nine lakhs ಇಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಬಿ ಸಿಕ್ಸ್ ಅನ್ನುವಂಥ ಒಂದು ವೇರಿಯಂಟ್ ಕೂಡ ಇದೆ ನಮಗೆ, ಅದು eight point six nine lakhs ಇಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಬಿ ಸಿಕ್ಸ್ ಆಪ್ಷನಲ್ ಅಂತ ಒಂದು ವೇರಿಯಂಟ್ ಕೂಡ ಇದೆ, ಅದು ನಮಗೆ nine point zero nine lakhs ಇಂದ ಸ್ಟಾರ್ಟ್ ಆಗುತ್ತೆ. ಇದಿಷ್ಟು ಮಹೇಂದ್ರ ಬೊಲೆರೋ ಬಗ್ಗೆ. ಇತ್ತೀಚೆಗಷ್ಟೇ ಇದರ ಒಂದು ಜಸ್ಟ್ ಲಾಂಚ್ ಮಾಡಿದ್ದಾರೆ ಅಷ್ಟೇ. ಇದರ ಡ್ರೈವ್ ಬಂದಾಗ ನಾವು ಖಂಡಿತ ಹೋಗಿ ಅದನ್ನ ಟೆಸ್ಟ್ ಡ್ರೈವ್ ಮಾಡಿ ಹೇಗಿದೆ ಅಂತ ಕೂಡ ಹೇಳ್ತೀವಿ. ಅದು ಮಾತ್ರ ಅಲ್ಲದೆ ಮಹೇಂದ್ರದವರು ಹೊಸ ಥಾರ್ನ ಫೇಸ್ ಲಿಫ್ಟ್ ಅನ್ನು ಕೂಡ ತಂದಿದ್ದಾರೆ. ಅಂಡ್ ಅದರ ವಿಡಿಯೋನು ನಾವು ಆದಷ್ಟು ಬೇಗ ಹಾಕ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ಕಾರ.